ದ್ವಿತೀಯ ಪಿಯುಸಿಯಲ್ಲಿ ತಾಲೂಕಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಹಾಗೂ ರಾಜ್ಯಕ್ಕೆ 9ನೇ ಸ್ಥಾನ ಪಡೆದ ಕೊಯಮತ್ತೂರು ಕಾಲೋನಿಯ ಮೋಹನ್ ಕುಮಾರ್ ಹಾಗೂ ನಾಗಮಣಿ ದಂಪತಿಗಳ ಕುಮಾರ್ ಹಾಗೂ ನಾಗಮಣಿ ದಂಪತಿಗಳ ಸುಪುತ್ರನಾದ ನಗರದ ಶಾಸ್ತ್ರಿ ಪಬ್ಲಿಕ್ ಸ್ಕೂಲ್ ವಿದ್ಯಾರ್ಥಿ ಭರತ್ ಅವರಿಗೆ ಸತ್ಯ ಎಂಎಎಸ್ ಫೌಂಡೇಶನ್ ಸಹಯೋಗದಲ್ಲಿ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಿವೃತ್ತ ಮುಖ್ಯ ಶಿಕ್ಷಕರು ಹಾಗೂ ತಾಲೂಕು ಮಡಿವಾಳ ಸಮಾಜದ ಕಾರ್ಯದರ್ಶಿಯಾದ ನಾಗಪ್ಪ ಶೆಟ್ಟಿ, ಹುಣಸೂರಿನ ರಿಯಲ್ ಎಸ್ಟೇಟ್ ಉದ್ಯಮಿ ರವಿ, ರಾಜು, ಇಂಜಿನಿಯರ್ ಶರತ್ ಕುಮಾರ್, ತೊಳಸಮ್ಮ, ಭರತ್ ತಂದೆ ಮೋಹನ್ ಕುಮಾರ್, ತಾಯಿ ನಾಗಮಣಿ, ಸಹೋದರಿ ಸಂಧ್ಯಾ, ಭವ್ಯ, ಭುವನೇಶ್ವರಿ, ವಿಹಾನ್ ಹಾಗೂ ಗ್ರಾಮಸ್ಥರು ಎಲ್ಲರೂ ಸೇರಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿ ಭರತ್ ಮಾತನಾಡಿ, ನಾನು ಮುಂದಿನ ದಿನಗಳಲ್ಲಿ ಎಂಬಿಬಿಎಸ್ ಮಾಡಿ ವೈದ್ಯನಾಗಿ ಬಡಜನರ ಸೇವೆ ಸಲ್ಲಿಸಬೇಕೆಂಬ ಇಚ್ಛೆಯುಳ್ಳವನಾಗಿರುತ್ತೇನೆ ಎಂದನು. ಈ ಸಂದರ್ಭದಲ್ಲಿ ಸತ್ಯಪ್ಪ ಅವರು ಮಾತನಾಡಿ, ಗ್ರಾಮೀಣ ಭಾಗದ ವಿದ್ಯಾರ್ಥಿ ಉತ್ತಮ ಅಂಕ ಪಡೆದು ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವುದು ತಾಲೂಕಿಗೆ ಹೆಮ್ಮೆಯ ವಿಷಯ. ಈ ವಿದ್ಯಾರ್ಥಿಯ ಸಾಧನೆಗೆ ಶ್ರಮಿಸಿದ ಶಾಸ್ತ್ರಿ ಶಾಲೆಯ ವ್ಯವಸ್ಥಾಪಕರು, ಅಧ್ಯಾಪಕ ವೃಂದದವರಿಗೆ ಸತ್ಯಪ್ಪ ಧನ್ಯವಾದ ತಿಳಿಸಿದರು.
ರಾಜ್ಯಕ್ಕೆ ಹಾಗೂ ತಾಲೂಕಿಗೆ ಕೀರ್ತಿ ತಂದಿರೋದು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನನ್ನ ಸಾಧನೆಯನ್ನು ಸನ್ಮಾನಿಸಿ ಗೌರವಿಸಿ ಸತ್ಯ ಫೌಂಡೇಶನ್ ರವರು ಸನ್ಮಾನ ಮಾಡಿದ್ದಾರೆ. ಇದು ನನಗೆ ಇಲ್ಲಿ ತುಂಬಾ ಖುಷಿ ಆಗ್ತಾ ಇದೆ. ಇವರು ಹಾರೈಸಿರುವ ಹಾಗೆ ಮುಂದಿನ ವಿದ್ಯಾಭ್ಯಾಸದಲ್ಲೂ ಸಹ ಒಳ್ಳೆಯ ಅಂಕಗಳೊಂದಿಗೆ ಉತ್ತೀರ್ಣನಾಗ್ತೇನೆ ಅಂತ ಆಶಿಸ್ತಾ ಈ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನಿಮ್ಮ ಅನಿಸಿಕೆ ಏನು ಹೇಳಿ?
ಧನ್ಯವಾದ.
ಭವಿಷ್ಯದಲ್ಲಿ ಏನಾಗಬೇಕು?
ನೆಕ್ಸ್ಟ್ ಇವಾಗ ಮೇ 4ನೇ ತಾರೀಕು ಬರ್ತಾ ಇರೋ ನೀಟ್ ಎಕ್ಸಾಮ್ ಅಲ್ಲಿ ಒಳ್ಳೆ ಸ್ಕೋರ್ ತೆಗೆದು ಗೌರ್ಮೆಂಟ್ PU college ಯಾವ್ದಾದ್ರು ಮೆಡಿಕಲ್ ಸೀಟ್, ಫ್ರೀ ಸೀಟ್ ಸಿಗ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಅದ್ರ ಮುಖಾಂತರ ಜನರಿಗೆ ಡಾಕ್ಟರ್ ಆಗಿ ಜನರಿಗೆ ಸೇವೆ ಸಲ್ಲಿಸಬೇಕು ಅನ್ನೋದು ನನ್ನ ಗುರಿ.
ನೀವೇನಾರು ಹೇಳ್ತೀರಾ? ಅಲ್ಲ, ನಿಮ್ಮ ಮಗನಿಗೆ.